ನಾ ಅಂದ ಮಕ್ಕಳಿಗೆ ಇನ್ನುವರಿಗೆ ನಮ್ಮ ಜೋಡ ಬಿದ್ದರ ತಿಂಡಿಗೆ.
ಹಲೋ ಹಾಯ್ ಫ್ರೆಂಡ್ಸ್, ಫ್ರೀವಿನಲ್ಲಿ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಈ ವಿಡಿಯೋ ನನಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋ ಬಂದುಬಿಟ್ಟು ನನಗೆ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಸೆಂಡ್ ಮಾಡಿದ್ದರು, ಅಣ್ಣ ಈ ಒಂದು ತಿಂಡಿ ಸಾಂಗ್ಗೆ ಬಾಳೋಣನ ಫೋಟೋ ಹಾಕ್ಕೊಂಡು ಎಡಿಟ್ ಮಾಡಿಕೊಡಿ ಅಂತೇಳಿ. ಸೊ ನಾನು ಈ ಒಂದು ವಿಡಿಯೋನ ನೀಟಾಗಿ ಎಡಿಟಿಂಗ್ ಮಾಡಿ ಸೊ ಯೂಟ್ಯೂಬಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡುವರೆಗೆ ನೋಡಿ, ಹಾಗೆ ನಿಮ್ಮ ಫೋಟೋನು ಯಾವ ಥರ ನೀವು ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ನಾನು ನೀಟಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಫ್ರೆಂಡ್ಸ್, ನಿಮ್ಮ ಹತ್ರ ಇನ್ನೂ ಹಲವಾರು ಸಾಂಗ್ಸು ವೀಡಿಯೋಸ್ ಇದ್ದರೆ ನನಗೆ ಸೆಂಡ್ ಮಾಡಿ, ನಾನು ಆದಷ್ಟು ವೀಡಿಯೋನ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ನಿಮಗೆ ಸಂಬಂಧಪಟ್ಟ ನಾನು ಈ ವಿಡಿಯೋಗೆ ಸಂಬಂಧಪಟ್ಟ ಮೆಟೀರಿಯಲ್ ಲಿಂಕ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೇ ಥರ ಹಾಕಿರ್ತೀನಿ. ಇಲ್ಲಿ ನೋಡಿ, ಇದು ಕಾಣಿಸ್ತಲ್ಲ full project link ಅಂತೇಳಿ, ಇದು ವಾಟ್ಸಪ್ ನಂಬರು. ನಿಮ್ಗೆ ಏನಾದರೂ ಗೊತ್ತಾಗಲ್ಲ ಅಂತಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಇವಾಗ ಮೊದಲನೇದಾಗಿ ಅಲರ್ಟ್ ಮಿಷನ್ ಓಪನ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ನಾನು ಸೌಂಡನ್ನು ನ್ಯೂಟ್ರಲ್ ಇಕ್ಕಿರ್ತೀನಿ, ಕಾಪಿರೈಟ್ ಕ್ಲೈಮ್ ಬರ್ತದೆ ಅಂತೇಳಿ. ನೀವು ಫುಲ್ ಸಾಂಗ್ ಕೇಳಬೇಕಂದ್ರೆ ನಾನು ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಮೊದಲನೇದಾಗಿ ಪೋಸ್ಟ್ ಮಾಡಿ ಹಾಕಿರ್ತೀನಿ ಅವಾಗಲೇ. ಸ್ವಲ್ಪ ಕ್ಯಾನ್ಸಲ್ ಮಾಡಿ ಇನ್ನೊಂದು ಸಲ ಓಪನ್ ಮಾಡ್ಕೊಳ್ಳಿ. ಈ ಪ್ರಾಜೆಕ್ಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಕಾಣಿಸ್ತಲ್ಲ, ಇದ್ರ ಮೇಲೆ ಓಕೆ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓಕೆ ಮಾಡಿದ ತಕ್ಷಣ ಸ್ವಲ್ಪ ಮುಂದೆ ಸ್ವೈಪ್ ಮಾಡಿ, ಹಾಗೆ ಇನ್ನೂ ಸ್ವಲ್ಪ ಮುಂದೆ ಸ್ವೈಪ್ ಮಾಡಿ. ಇಲ್ಲಿ ಕಾಣಿಸ್ತಲ್ಲ ಬಾಳಣ್ಣನ ಫೋಟೋ, ಈ ಒಂದು ಫೋಟೋ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಮತ್ತೆ ಕಾಣಿಸ್ತಲ್ಲ ಕಲರ್ ಮತ್ತು ಫಿಲ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಮೇಲೆ ಓಕೆ ಮಾಡ್ಕೊಳ್ಳಿ. ಅವಾಗ ನೆಕ್ಸ್ಟ್ ನಿಮಗೆ ಒಂದು ಫೋಟೋ ಬ್ಯಾಕ್ ಗ್ಯಾಲರಿನೂ ಓಪನ್ ಆಗುತ್ತೆ. ಅವಾಗ ನಿಮಗೆ ಬೇಕಾಗಿರೋ ಫೋಟೋ ನೀವು ಆ್ಯಡ್ ಮಾಡ್ಕೊಳ್ಬೋದು, ನಿಮ್ಗೆ ಇಷ್ಟವಾಗಿರೋ ಫೋಟೋ ಆ್ಯಡ್ ಮಾಡ್ಕೊಳ್ಬೋದು. ಸೊ ನಾನೊಂದು ಇವಾಗ ಒಂದು ಫೋಟೋ ಆ್ಯಡ್ ಮಾಡ್ಕೊತೀನಿ ನೋಡಿ ಈ ಥರ. ಹಾಗೆ ಮುಂದೆ ಸ್ವೈಪ್ ಮಾಡಿ, ಇಲ್ಲಿ ಕೂಡ ಅಷ್ಟೇ, ಇಲ್ಲೊಂದು ಫೋಟೋ ರೀಪ್ಲೇಸ್ ಮಾಡ್ಕೊಳ್ಬೋದು ಈ ಥರ. ಇಲ್ಲಿನೂ ಇದೇ ಥರ ನೀವು ಫೋಟೋನ ರೀಪ್ಲೇಸ್ ಮಾಡಿಕೊಂಡು ಆಮೇಲೆ ಸೊ ಈ ಥರ ಫೋಟೋನ ರೀಪ್ಲೇಸ್ ಮಾಡ್ಕೊಂಡು ಸಾಂಗ್ ಯಾವ ಥರ ಅಂತ ಒಂಥರ ಪ್ಲೇ ಮಾಡಿ ತೋರಿಸಿ ನೋಡಿ.
ನಾ ಅಂದ ಮಕ್ಕಳಿಗೆ ಇನ್ನುವರಿಗಿ.
ಸೊ ಈ ಥರ ಇರುತ್ತೆ. ಸೊ ಫ್ರೆಂಡ್ಸ್, ಇವಾಗ ವೀಡಿಯೋನ ಇಲ್ಲಿ ಡೌನ್ಲೋಡ್ ಮಾಡ್ಕೊಳ್ಬೋದು. ನಿಮಗೆ ಬೇಕಾಗಿರೋ ಕ್ವಾಲಿಟಿ ಇಟ್ಕೊಂಡು ವೀಡಿಯೋನ ಡೌನ್ಲೋಡ್ ಮಾಡ್ಕೊಳ್ಳಿ. ನಾನು 1080 ಇಟ್ಕೊಂಡು ವೀಡಿಯೋನ ಡೌನ್ಲೋಡ್ ಆಗ್ತೀನಿ ನೋಡಿ. ಎಕ್ಸ್ಪೋರ್ಟ್ ಅಂತಂತಾರೆ. ಫ್ರೆಂಡ್ಸ್, ಇವಾಗ ವೀಡಿಯೋ ಡೌನ್ಲೋಡ್ ಆಯಿತು. ಇವಾಗ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಲ್ಲ ಸೇವ್ ಅಂತ, ಇದ್ರ ಮೇಲೆ ಓಕೆ ಮಾಡಿಕೊಂಡ್ರೆ ನಿಮಗೆ ರೈಟ್ ಮಾರ್ಕ್ ಬರುತ್ತೆ. ನಿಮ್ಮ ಒಂದು ಫೋಟೋ ಬಾಕ್ಸಲ್ಲಿ ವೀಡಿಯೋ ಬಂದಿರುತ್ತೆ. ಸೊ thank you friends, ಇದೆಲ್ಲನೂ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.